ಏನ್ ಬೇಕ್ರಿ ಇವತ್ತು ನಿಮ್ಗೆ ತಿನ್ನಾಕ?
ನನಗ ಮಿರ್ಚಿ ಬಜ್ಜಿ.
ಮಿರ್ಚಿ ಬಜ್ಜಿ ಕಾಮನ್ ಆಗಿ ತಿಂದ ತಿಂತಿರ್ತೀವಿ, ಅದನ್ನ ತಿಂದು ತಿಂದು ಬ್ಯಾಸರ ಆಗ್ತೈತಿ.
ಹಾ. ಹ್ಮ್.
ಹಂಗಾಗಿ ನಾನು ನಿಮ್ಗೆ ಇವತ್ತು ಜೋಧ್ಪುರ್ ಸ್ಟೈಲ್ ಒಳಗೆ Stuffed Mirchi Bajji ಮಾಡಿಕೊಡ್ತೇನೆ.
Stuffed Mirchi Bajji ಹಿಂಗೂ ಮಾಡ್ಬೋದಾ?
ಹಾ, ಮಾಡ್ಬೋದಲ್ರಿ. ಈಗ ಸ್ಟಾರ್ಟ್ ಮಾಡೋಣ್ರಿ.
ಓಕೆ, ನೀವು ಹಂಗಂತಂದ್ರೆ ಬಡ ಬಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬರ್ರಿ.
ಸ್ಟಫಿಂಗ್ ಮಿರ್ಚಿ ಬಜ್ಜಿ ಮಾಡಾಕ ನಾವು ಫಸ್ಟಿಗೆ ಸ್ಟಫಿಂಗ್ ರೆಡಿ ಮಾಡ್ಕೋಬೇಕಾಕೈತಿ. ಅದಕ್ಕಿಂತ ಮುಂಚೆ ನಾನು ನಾಲ್ಕರಿಂದ ಐದು ಬಟಾಟಿನ ತಗೊಂಡು ಕುಕ್ಕರ್ನಾಗ ಹಾಕಿ ನಾಲ್ಕರಿಂದ ಐದು ಸೀಟಿ ಹೊಡಿಸಿ ಅದನ್ನ ಸಿಪ್ಪಿ ತೆಗೆದು ಇಟ್ಕೊಂಡೇನಿ. ಗ್ಯಾಸ್ ಸ್ಟೋವ್ನ ಆನ್ ಮಾಡ್ಕೊಂಡು ಗ್ಯಾಸ್ ಮೇಲೆ ಒಂದು ಪ್ಯಾನ್ ಅನ್ನ ಇಟ್ಕೊಂಡೇನಿ. ಈಗ ಅದಕ್ಕೆ ಎಣ್ಣೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಹಾಕೊಳತೇನಿ. ಎಣ್ಣೆ ಒಂಚೂರು ಬಿಸಿ ಆಗ್ಲಿ. ಈಗ ಅಲ್ಲ ಇದನ್ನ ಒಂದು ಇಂಚಿನಷ್ಟ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕೊಂಡೇನಿ. ಬೆಳ್ಳುಳ್ಳಿ ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಹೆಸರು ಹಾಕೊಳತೇನಿ ಕಟ್ ಮಾಡಿದ್ದ. ಅದಾದ್ಮೇಲೆ ಹಸಿ ಮೆಣಸಿನ್ಕಾಯಿ ಎರಡರಿಂದ ಮೂರ. ಇದು ಒಂಚೂರು ಮಿಕ್ಸ್ ಮಾಡ್ಕೊಂಡು ಇದು ಒಂದ್ ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕ. ನೋಡ್ರಿ, ಇದು ಇಷ್ಟು ಕಲರ್ ಚೇಂಜ್ ಆದ್ರೆ ಸಾಕ. ಈಗ ಅದಕ್ಕೆ ಗರಂ ಮಸಾಲ ಒಂದು ಟೇಬಲ್ ಸ್ಪೂನ್, ಧನಿಯಾ ಪೌಡರ್ ಒಂದು ಟೇಬಲ್ ಸ್ಪೂನ್, ಜೀರಾ ಪೌಡರ್ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡೇನಿ. ಖಾರ ಒಂದು ಟೇಬಲ್ ಸ್ಪೂನ್, ನಿಮ್ಗೆ ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆನ ಹಾಕೋಬಹುದು. ಇದನ್ನೀಗ ಒಂಚೂರು ಮಿಕ್ಸ್ ಮಾಡ್ಕೊಂಡ್ರಂತ. ನೋಡ್ರಿ, ಈಗ ಇದು ಮಿಕ್ಸ್ ಆಗೈತಿ, ಸ್ವಲ್ಪ ಡ್ರೈ ಡ್ರೈ ಆಗೈತಿ. ಈಗ ಇದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟೇ ನೀರು ಹಾಕೊಳತೇನಿ. ಈಗ ಇದು ಒಂಚೂರು ಮಿಕ್ಸ್ ಆದ್ಮೇಲೆ ಒಂದ್ ಸ್ವಲ್ಪ ಕುದಿ ಬರ್ಬೇಕ. ನೋಡ್ರಿ, ಇಷ್ಟು ಬಂದ್ರ ಸಾಕಿದೀಗ. ಈಗ ಆಗಲೇನು ಕುದಿಸಿ ಇಟ್ಕೊಂಡಿದ್ನೆಲ್ಲ ಬಟಾಟಿ, ಅದನ್ನ ಹಾಕೊಳತೇನಿ. ಹಿಂಗ ಕೈಲೆನ ಸ್ಮ್ಯಾಶ್ ಮಾಡಿ ಹಾಕೊಳ್ಳೋಣ್ರಿ ಇದನ್ನ. ಇಲ್ಲ ನಾ ತಗೊಂಡಿದ್ದ ಒಂದ್ ನಾಲ್ಕು ಬಟಾಟಿನ ತಗೊಂಡೇನಿ. ನೋಡ್ರಿ, ನಾಲ್ಕು ಬಟಾಟಿನ ಹಾಕಿಟ್ಕೊಂಡೇನಿ. ಈಗ ಇದ್ರ ಮೇಲೆ ಒಂದ್ ಸ್ವಲ್ಪ ಉಪ್ಪು ಉದುರಿಸ್ಕೊಳ್ಳೋಣಂತ. ರುಚಿಗೆ ಎಷ್ಟು ಬೇಕಾ ಅಷ್ಟು ಉಪ್ಪು ಹಾಕೋರಿ. ಈಗ ಇದನ್ನ ಸ್ಮ್ಯಾಶರ್ ತಗೊಂಡ ಸ್ಮ್ಯಾಶ್ ಮಾಡ್ಕೊಳ್ಳೋಣ ಅಂತ. ಒಟ್ಟ ಗಟ್ಟಿ ಉಳಿಬಾರ್ದಿದ, ಪೂರ್ತಿ ಪೇಸ್ಟ್ ಗತೆ ರೆಡಿ ಆಗ್ಬೇಕ. ನೋಡ್ರಿ, ಇದ ಈ ರೀತಿಯಾಗಿ ಬಟಾಟಿ ರೆಡಿ ಆಗೈತಿ. ಈಗ ಇದನ್ನ ಒಂದ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣಂತ. ಈಗ ಇದು ಸ್ವಲ್ಪ ತಣ್ಣಗ ಆಗೈತ್ರಿ. ಈಗ ಇದಕ್ಕ ಅರ್ಧ ಲಿಂಬು ರಸ ಹಿಂಡ್ಕೊಳತೇನಿ. ನೆಕ್ಸ್ಟ್ ಒಂದ್ ಉಳ್ಳಾಗಡ್ಡಿ ಹಾಕೊಳತೇನಿ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣಂತ. ಉಳ್ಳಾಗಡ್ಡಿ ಬೇಕಂದ್ರೆ ನೀವು ಒಗ್ಗರ್ಣಿ ಒಳಗ ಹಾಕೊಂಡ ಫ್ರೈ ಮಾಡ್ಕೋಬಹುದು. ಬಟ್ ಇದನ್ನ ಹಿಂಗ ಹಸಿದ ಹಾಕೋದ್ರಿಂದ ಅದ ಆಮೇಲೆ ತಿನ್ನು ಮುಂದ ಅದೊಂಥರ ಕ್ರಿಸ್ಪಿನೆಸ್ ಬರ್ತೈತಿ.
ಕಚಕ್ ಕಚಕ್ ಅಂತಂದ್ರೆ
ಹ್ಮ್ ನೋಡ್ರಿ, ಈಗ ರೆಡಿ ಆಗೈತಿದ. ಈ ರೀತಿಯಾಗಿ ನಮ್ಮ ಸ್ಟಫಿಂಗ್ ರೆಡಿ ಆಗೈತಿ. ಈಗ ನಾವು ಬಜ್ಜಿ ಮಾಡ್ಕೊಳಕ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಒಂದ್ ಬೌಲ್ ಇಟ್ಕೊಂಡೆ ನಾನು. ಅದ್ರೊಳಗ ಒಂದ್ ಬೌಲ್ನಷ್ಟ ಕಡ್ಲಿ ಹಿಟ್ಟನ್ನ ಹಾಕೊಳತೇನಿ. ಈಗ ಅದ್ರೊಳಗ ಅಜ್ವಾನ ಒಂದ್ ಟೇಬಲ್ ಸ್ಪೂನ್ ಅಷ್ಟು ತಗೊಂಡೇನಿ. ಒಂಚೂರು ಕೈಲಿ ಹಿಂಗ ಕ್ರಶ್ ಮಾಡಿ ಹಾಕ್ರಿ, ಅಂದ್ರ ಅದ್ರದ್ದು ಸ್ಮೆಲ್ ಚಲೋ ಇರ್ತೈತಿ. ಇದನ್ನು ಸಹಿತ ಒಂದ್ ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡೇನಿ. ಒಂದ್ ಚಿಟಿಕೆ ಅಷ್ಟ ಸೋಡಾ ಪೌಡರ್, ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋರಿ. ಸ್ವಲ್ಪ ಈಗ ಇದನ್ನ ಹಿಂಗ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಮಿಕ್ಸ್ ಆಗೈತಿ. ಈಗ ಈಗ ಇದಕ್ಕ ನೀರ್ ಹಾಕೊಳತೇನಿ.
ಇದನ್ನ ಒಂಚೂರು ಗಟ್ಟಿನೇ ಇರ್ಬೇಕಿದ, ಬಹಳ ತೆಳ್ಳಗ ಆಗ್ಬಾರ್ದಿದ. ಕನ್ಸಿಸ್ಟೆನ್ಸಿ ತೋರಿಸ್ತೇನೆ ನಿಮ್ಗೆ ಹೆಂಗ ಆಗ್ಬೇಕಂತ ಹೇಳಿ. ಮತ್ತು ಗಂಟು ಗಂಟು ಒಟ್ಟ ಆಗ್ಬಾರ್ದಿದ. ನೋಡ್ರಿ, ಈ ರೀತಿಯಾಗಿ ನಮ್ಮ ಬ್ಯಾಟರ್ ರೆಡಿ ಆಗೈತಿ. ಹಿಂಗ ಕನ್ಸಿಸ್ಟೆನ್ಸಿ ಇರ್ಬೇಕು. ಭಾಳ ತೆಳ್ಳಗ ಆತಂದ್ರ ಮಿರ್ಚಿ ಬಜ್ಜಿ ಹಿಂಗ ಎಲ್ಲ ಹಿಂಗೆ ಸೋರಿ ಹೋಗ್ಬಿಡ್ತೈತಿ. ಹಂಗ ಆಗ್ಬಾರ್ದು, ಇಷ್ಟು ಗಟ್ಟಿನೇ ಇರ್ಬೇಕಿದ. ಈಗ ನೋಡ್ರಿ, ಸ್ಟಫಿಂಗನು ರೆಡಿ ಆಗೈತಿ, ಆಲ್ಮೋಸ್ಟ್ ನಮ್ದು ಬ್ಯಾಟರ್ನು ರೆಡಿ ಆಗೈತಿ.
ಎಸ್.
ಈಗ ಅದಕ್ಕೆ ಮೇನ್ ಏನ್ ಬೇಕಂದ್ರ ಮೆಣಸಿನ್ಕಾಯಿ ಬೇಕಾ.
ಹಾ
ನಾನಿಲ್ಲೇ ಇವು ದಪ್ಪನು ದೊಡ್ಡ ಮೆಣಸಿನ್ಕಾಯಿನ ತಗೊಂಡೇನಿ, ಉದ್ದನು. ಈಗ ಅದನ್ನ ಒಂದ್ ಹಿಂಗ ನಡಕ ಸೀಳ್ ಹಾಕೊಂಡ್ರಿ, ಅದು ಕೆಳಗ್ ಕಟ್ ಆಗ್ಬಾರ್ದು, ಮತ್ತೆ ಮ್ಯಾಲಿಂದ ಅಷ್ಟ ಲೇಯರ್ ಕಟ್ ಆಗ್ಬೇಕ.
ಹ್ಮ್ ಓಕೆ.
ಅದ್ರದ್ದು ತುದಿ ಏನೈತಲ್ಲ ಅದನ್ನ ಕಚಕ್ ಅನ್ಸುನ್.
ಸಾವಕಾಶ ಅನ್ನಿಸ್ರಿಪ್ಪ, ಹೆದರಿಕೆ ಆಗತೈತಿ.
ಈಗ ಅದ್ರೊಳಗ ಏನ್ ಬೀಜ ಅದಾವಲ್ರಿ, ಅದನ್ನ ಸ್ಪೂನ್ಲೆ ತಕೊಳತೆ ನಾನು, ಯಾಕಂದ್ರೆ ಸ್ಟಫಿಂಗ್ ಹಾಕಕ್ ಜಾಗ ಬೇಕಲ್ರಿ ಅದಕ್ಕೆ.
ಓಕೆ ಓಕೆ ಓಕೆ
ಓಕೆ, ಇದೆಲ್ಲ ತೆಗೆದಾದ್ಮೇಲೆ ಈ ರೀತಿ ಕಾಣಿಸ್ತೈತಿ ನೋಡ್ರಿ ಮೆಣಸಿನ್ಕಾಯಿ.
ಹಾ ಹಾ ಒಳಗೆಲ್ಲ ಕುಲ್ಲ ಐತೆ.
ಹಾ, ಹಿಂಗ ಈಗ ಎಲ್ಲಾನು ಮಾಡಿಟ್ಕೊಳ್ಳೋಣಂತ.
ಹ್ಮ್
ಮೆಣಸಿನ್ಕಾಯಿನೂ ಕಟ್ ಮಾಡಾಗೈತಿ, ನಮ್ಮ ಸ್ಟಫಿಂಗನು ರೆಡಿ ಐತಿ. ಈಗ ಈ ಸ್ಟಫಿಂಗನ ಈ ರೀತಿಯಾಗಿ ಹಿಂಗ ಸ್ವಲ್ಪ ಪ್ರೆಸ್ ಮಾಡಿ ಈ ರೀತಿ ಉದ್ದಗ ಮಾಡ್ಕೋಬೇಕ. ಆಮೇಲೆ ಈ ಮೆಣಸಿನ್ಕಾಯಿ ಒಳಗ ಹಿಂಗ ತುಂಬ್ಕೋಬೇಕ ನೋಡ್ರಿ. ಈ ರೀತಿಯಾಗಿ ತುಂಬ್ಕೊಂಡ್ರ ನಮ್ದು ಸ್ಟಫಿಂಗ್ ಮೆಣಸಿನ್ಕಾಯಿ ರೆಡಿ ಆಕೈತಿ. ಎಲ್ಲಾನು ಇದೇ ರೀತಿ ಮಾಡಿಟ್ಕೊಳ್ಳೋಣಂತ. ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡು ಈಗ ಅದ್ರ ಮೇಲೆ ಒಂದು ಕಡಾಯಿನ ಇಟ್ಕೊಂಡೇನಿ. ಈಗ ಅದಕ್ಕೆ ಎಣ್ಣೆ ಹಾಕೊಳ್ಳೋಣಂತ. ಕರಿಯಾಕ ಎಷ್ಟು ಬೇಕಲ್ರಿ ಅಷ್ಟು ಎಣ್ಣೆ ಹಾಕೋರಿ. ಎಣ್ಣೆ ಅಂತೂ ಬಿಸಿ ಆಗೈತ್ರಿ. ಈಗ ಈ ಮೆಣಸಿನ್ಕಾಯಿ ಏನೈತಲ್ರಿ ಸ್ಟಫಿಂಗ್ದ ಈ ಹಿಟ್ಟೊಳಗ ಹಿಂಗ ಒಂದು ತೆಳ್ಳಗ ಲೇಯರ್ ಬರುವಂಗ ಎದ್ದಿ ತೆಗಿನಂತ. ಈಗ ಬಿಸಿ ಬಿಸಿ ಕಾದ ಎಣ್ಣೆ ಒಳಗ ಮೆಣಸಿನ್ಕಾಯಿನ ಬಿಡೋಣಂತ. ಈಗ ಇದು ನೋಡ್ರಿ, ಬಜ್ಜಿ ಒಂಚೂರಿನ ಕರಿಬೇಕಾ, ಗೋಲ್ಡನ್ ಕಲರ್ ಬರೋ ಮಟ್ಟ ಕರ್ಕೊಳ್ಳೋಣ ಇದನ್ನ. ನಮ್ದು ಬಾಳ್ಗಿ ಸಣ್ಣದೈತಿ, ಹಂಗಾಗಿ ನಾನು ಒಂದೊಂದು ಮಿರ್ಚಿ ಹಾಕೇನಿ. ನಿಮ್ ಬಾಳ್ಗಿ ಏನ್ರ ದೊಡ್ಡದಿತ್ತಂದ್ರ ಅದಕ್ಕೆ ಎರಡು ಮೂರು ಮೆಣಸಿನ್ಕಾಯಿ ಬಜ್ಜಿ ಹಾಕಿ <laughs> ಕರ್ಕೋಬಹುದು.
ಅಲ್ರಿ ಶ್ವೇತಾ, ಎಲ್ಲಾರ ಮನ್ಯಾಗ ಏನ್ ದೊಡ್ಡ ದೊಡ್ಡ ಬಾಳ್ಗಿ ಇರ್ತಾವೇನೋ ಹೋಟೆಲ್ನಾಗ ಇದ್ದಂಗ?
ಹಂಗಲ್ರಿ, ನಾವ ಇದು ಕುಕ್ಕಿಂಗ್ ಸಲುವಾಗಿ ಏನ್ ಮಾಡೇವಿ, ಈಟ ಬಾಳ್ಗಿ ತಂದೇವಿ, ಅದ್ರೊಳಗೆ ಒಂದೊಂದೇ ಇಡಿಸ್ತೈತಿ.
ಹ್ಮ್
ನಾವೇ ಅಡ್ಗಿ ಮಾಡ್ತೇವೆ ಬಿಡ ಅಂತ ಈಟ ತಂದ್ಬಿಟ್ಟೇವಿ.
ಹಂಗಲ್ಲ, ಅದು ಎಣ್ಣೆ ಜಾಸ್ತಿ ಹೋಕೈತಂತೆ ಈಟ ತಂದಾಳಕಿ.
ಅದ ಏನಾಗೈತಿ ಈಗ ಏನ್ರ ಒಂಚೂರು ದೊಡ್ಡದಿತ್ತಂತ ತಿಳ್ಕೊರಿ, ಅದ್ರೊಳಗೆ ಕರಿಯಾಕ ಆಗಂಗಿಲ್ಲ, ಒಂದೊಂದ ಹಾಕ್ಬೇಕ.
ಆತ್ ನೋಡ್ರಿ ನಿಮ್ದು ಲೈಟ್ ಗೋಲ್ಡನ್ ಕಲರ್ ತೆಗೀರಿ ಈಗ ಅದ್ನ.
ಹಂಗಾಗಿ ಹಾ ರೆಡಿ ಆತ್ರಿ. ಈಗ ಇದನ್ನ ತೆಗಿತೇನೆ. ಈಗ ಇದೆಲ್ಲ ರೆಡಿ ಆಗೈತ್ರಿ. ಕರ್ದ ನಿಮ್ಗೀಗ ಸರ್ವ್ ಮಾಡ್ಕೊಡ್ತೇನೆ.
ಪಟ್ನ ಮಾಡಿಕೊಡ್ತಿರೋ ಏನ ನಾ ಎಲ್ಲ ತಿಂದು ಮುಗಿಸ್ಲು ಹೇಳ.
ಸರ್ವ್ ಮಾಡ್ತೇನೆ ತಡ್ರಿ.
ಬಡ ಬಡ ನೀವು ಸರ್ವ್ ಮಾಡಿಕೊಡ್ರಿ ಮತ್ತೆ.
ಹಾ ರೀ.
ಇತ್ತಗೋರಿ Stuffed Mirchi Bajji ready ಆಗೈತಿ. ತಿಂದು ಹೇಳ್ರಿ ಹೆಂಗಾಗೈತಂತ.
ಓಕೆ, ಅದನ್ನ ನೋಡಿದ್ರ ನಂಗೆ ಬ್ಯಾಗ್ ನೀರ್ ಬರತೈತಿ.
ಹಾಂ ರೀ.
ಯಾಕಂದ್ರ ನೀವು ಆಗಲೇ ತೋರಿಸಿದ್ರಲ್ಲ ಕಟ್ ಮಾಡಿ ಒಂದ್ರಾಗ ಎರಡು ಮಾಡಿ, ಅದನ್ನ ನೋಡೇ ನನ್ಗ ನೀರ್ ಬರತೈತಿ.
ಹ್ಮ್ ಬ್ಯಾಗ್ ನೀರು ಬರತ್ತೆ.
ಯಾಕಂದ್ರೆ ಇದ್ರೊಳಗೆ ಸ್ಟಫಿಂಗ್ ಹಾಕಿರಲ್ಲ ನೀವು, ಆ ಬಟಾಟಿದಾಗಿರ್ಬೋದು, ಆ ಮಸಾಲೆ ಆಗಿರ್ಬೋದು.
ಹ್ಮ್
ನನಗೇನ್ ಅನಿಸ್ತೈತೆ ಅಂದ್ರೆ ಪರ್ಸ್ನಲಿ ಇದ್ರ ಜೋಡಿ ಯಾವ್ದೇ ರೀತಿ ಚಟ್ನಿ ಅದು ಬೇಕಾಗಿಲ್ಲ, ಡೈರೆಕ್ಟ್ ನಾವ್ ಇದನ್ನ ತಿನ್ಬೋದು.
ಕರೆಕ್ಟ್. ಹ್ಮ್
ಯಾಕಂದ್ರೆ ಲಿಂಬು ಹುಳಿ ಎಲ್ಲ ಹಾಕಿರಿ.
ಹ್ಮ್
ಸೊ ತಿನ್ ಟೇಸ್ಟ್ ಮಾಡ್ಲಿ. ಜ್ಯೂಸಿ ಮಸ್ತ್ ಐತೆ, ಕಣ್ಣು ಬರೀ ಐತೆ.
ನಾನು ಟೇಸ್ಟ್ ಮಾಡಿ ನೋಡ್ತೇನೆ.
ಪ್ರತಿಯೊಂದು ಬೈಟ್ ಒಳಗೆ ನಿಮಗೆ ಪ್ರತಿಯೊಂದು ಮಸಾಲಾದ ಟೇಸ್ಟ್ ಬರ್ತೈತಿ. ಆಮೇಲೆ ಬಟಾಟೆ ಐತೆ ಅಂತೇಳಿ ಅನ್ಸಂಗೇನೆ ಇಲ್ಲ. ಇದಕ್ಕೆ ಯಾವುದೇ ಚಟ್ನಿ ಬೇಡ, ಏನೇನು ಬೇಡ,
ಮಸಾಲೆ ಒಳಗೆ ನಾವು ಉಪ್ಪು ಖಾರ ಹಾಕಿರೋದ್ರಿಂದ ಅದು ಕಡ್ದಿದ್ ಕೂಡಲೇ.
ಟೇಸ್ಟ್ ಎನ್ಹ್ಯಾನ್ಸ್ ಮಾಡತೈತಿ.
ಹಾಂ
ಇವು ಮೆಣಸಿನ್ಕಾಯಿ ಇರ್ತಾವಲ್ಲ ಶ್ವೇತಾ, ಇವು ನ್ಯೂಟ್ರಲ್ ಇರ್ತಾವ, ಖಾರ ಉಪ್ಪು ಹಿಂಗೇನು ಇರಂಗಿಲ್ಲ, ಭಾಳ ಸಪ್ಪ ಇರ್ತಾವ ಇವ.
ಹ್ಮ್
ಸೊ ಇದನ್ನ ನೀವು ಈ ರೀತಿ ಮಾಡಿ ತಿನ್ನೋದ್ರಿಂದ ನಾರ್ಮಲ್ ಬಜ್ಜಿಗಿಂತ ಭಾಳ ಟೇಸ್ಟ್ ಅನ್ನಿಸ್ತಾವ. ಮನೆಯೊಳಗೆ ಡೆಫಿನೆಟ್ಲಿ ಟ್ರೈ ಮಾಡ್ರಿ. ಮಳಿ ಮತ್ತೆ ಸ್ಟಾರ್ಟ್ ಆಗೈತಿ, ಹೆಂಗ ಅನಿಸ್ತ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಹೊಸ ಎಪಿಸೋಡ್ ಆಗ ಸಿಗುನಂತ. Until then have a good day, love you all, bye, take care.
ಏನು ಇವತ್ತೆಲ್ಲ ನೀವೇ ಹೇಳ್ರಿ.
ನೀವೇನ್ ಮಾತಾಡಕ ತಯಾರ ಇದ್ದಿದ್ದಿಲ್ಲ, ಬಜ್ಜಿ ತಿನ್ನತ್ತಿದ್ರ ಅನ್ಕೊಂಡು ನಾವು ಹೇಳ್ಬಿಟ್ವಿ.
ಓಕೆ.
ಬಾಯ್ ಬಾಯ್.